ಕಮಿಷನರ್ ಅವರೇ, ಇಬ್ಬರಿಗೂ ಮಾಡಿದ್ವಿ, ಇಬ್ಬರಿಗೂ.
Used to prefer wearing whites. ಏನಾಯ್ತು, ಚೇಂಜ್ ಆಯ್ತಾ? ಹೌದಾ?
ನಿಮ್ಮನ್ನು ಭೇಟಿ ಮಾಡಕ್ ಬಂದಿದ್ದು
Used to wear.
ಇದೆ ಇದೆ
ಸ್ಕ್ರೀನ್ ಓಪನ್ ಮಾಡಿದಾಗ ಬಟನ್ ಬರುತ್ತೆ. ಅದು ಬಲ್ಕ್ ಜನರೇಟರ್ ಡೆಫಿನಿಷನ್ನಲ್ಲಿ ಬರ್ತಾ ಇದೆ. ಅವರು ಬಲ್ಕ್ ಅಂತ ಕ್ಲಿಕ್ ಮಾಡಿಬಿಟ್ರೆ then ಅವರಿಗೆ ಬರಲ್ಲ, ಯಾವುದು ಟ್ಯಾಕ್ಸ್ ಬರಲ್ಲ. ಬಲ್ಕ್ನಲ್ಲಿ ಕೇಳ್ತೀವಿ ನಾವು. ಹಾಂ, ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಬಲ್ಕ್ ನಲ್ಲಿ ಕೆಳದಕ್ಕೆ ಹೋದಾಗ ಡ್ರಾಪ್ ಡೌನ್ ಬರ್ತದೆ. ಡ್ರಾಪ್ ಡೌನ್ನಲ್ಲಿ ಮೂರು ಭಾಗ ಬರುತ್ತದೆ. ಒನ್ is residential ಇದೆಯಾ, ಎಷ್ಟು ಅಪಾರ್ಟ್ಮೆಂಟ್ಗಿಂತ ಮೇಲೆ ಇದ್ದರೆ ಸರ್, ಅದು ಎಷ್ಟಿದೆ, ಹಂಡ್ರೆಡ್ ಯೂನಿಟ್ಸ್ಗಿಂತ
ಹಂಡ್ರೆಡ್ ಯೂನಿಟ್ಸ್ ಕೊಟ್ಟಿದ್ದೀರಾ ಸರ್ ಎಕ್ಸಾಮ್ಷನ್ ಅಷ್ಟೇ.